ನಮಸ್ಕಾರ ಸ್ನೇಹಿತರೆ, ನಮ್ಮ ಕಾರ್ಲಾದೇವಿ ಫಾರ್ಮ್ಸ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲ ಕ್ಷೇಮ ಎಂದು ಭಾವಿಸುತ್ತಾ ಇಂದಿನ ವಿಷಯ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಹೊರಟಿದ್ದೀನಿ. ಇಂದಿನ ವಿಷಯ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಹಾಗಾಗಿ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ಇವತ್ತಿನ ವಿಷಯ ಏನಂದರೆ, ನಮ್ಮ ಪೂರ್ವಜಕರು ಅಂದರೆ ನಮ್ಮ ಹಳೆ ಕಾಲದಿಂದ ಬಂದಿರೋ ಸುಮಾರು ಸಂಪ್ರದಾಯ, ಹಳೆಯ ವನಸಿರಿಗಳು ನಾವು ಮರ್ತಿದ್ದೀರಿ. ಈಗ ನಮ್ಮ ಈ ಮಾಡ್ರನ್ ವರ್ಲ್ಡಲ್ಲಿ, ಮಾಡ್ರನ್ ಡೇಸಲ್ಲಿ, ಈ ಹೊಸ ಯುಗದಲ್ಲಿ ನಾವು ಅದನ್ನೆಲ್ಲ ಮರ್ತಿದ್ದೀರಿ. ಹಾಗಾಗಿ ಅದೊಂದು ಅದೊಂದು ಸಣ್ಣ ಅದ್ರದ್ದೊಂದು ವಿಷಯದ ಬಗ್ಗೆ ವಿಷಯದ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ. ಈಗ ನಮ್ಮ ಹೊಸ ಜನ್ರೇಷನ್, ನಮ್ಮ ಜನ್ರೇಷನ್ನು, ಈ ಜನ್ರೇಷನ್ ಅವ್ರು ಏನು ಮಾಡ್ತೀರಿ, ನಾವು ಹೆಲ್ದಿ ಆಗಿರೋದಕ್ಕೆ, ನಾವು ಆರೋಗ್ಯವಾಗಿರೋದಕ್ಕೆ ಬೇಕಾಗಿರೋ ಎಲ್ಲ ಪದಾರ್ಥ ತಿಂತೀರಿ. ಪ್ರತಿಯೊಂದು ಪದಾರ್ಥ ತಿನ್ನೋದ್ರಲ್ಲೂ ಇದು ಹೆಲ್ದಿ ಫುಡ್ಡು, ಇದು ಆರೋಗ್ಯವಾಗಿದೆ, ಇದು ಅನ್ಹೆಲ್ದಿ ಅಂತ ಹೇಳಿ ನಮ್ಮ ಹೆಲ್ತ್ ಕನ್ಸರ್ನ್ ಜಾಸ್ತಿ ಆಗ್ತಾ ಇದೆ ಈ ಇತ್ತೀಚಿನ ದಿನಗಳಲ್ಲಿ. ಸೊ ಹಾಗಾಗಿ ನಮ್ಮ ಹೆಲ್ತ್ ಕನ್ಸರ್ನ್ ಬಗ್ಗೆನೇ ಇದೊಂದು ಟಾಪಿಕ್ ಅಂತ ಹೇಳ್ಬೋದು. ನಾನು ಇದೊಂದು ವಿಷಯ ನಮ್ಮ ತಾಯಿಯಿಂದ ತಿಳಿದೆ, ಇದೊಂದು ವನಸಿರಿ ಬಗ್ಗೆ ನಮ್ಮ ತಾಯಿಯಿಂದ ತಿಳಿದೆ. ಯಾಕಂದ್ರೆ ಅವರು ಹಳೆ ಕಾಲದಲ್ಲಿ ಅವರಿದ್ದಿದ್ದು ಆರೋಳ್ಳಿಯಲ್ಲಿ, ಆರೋಳ್ಳಿಯಲ್ಲಿ ಕನಕಪುರದಲ್ಲಿ ಅವರು ಇದ್ದಿದ್ದು. ಸೊ ಹಾಗಾಗಿ ಅಲ್ಲಿ ಅವಾಗ ಟೀ ಸೊಪ್ಪು, ಕಾಫಿ ಪುಡಿ ಅದು ಏನು ಅಷ್ಟು ಅವರು ಆ ಕಾಲದಲ್ಲಿ ಸಿಗ್ತಾ ಇದ್ದಿಲ್ಲ ಹೆಚ್ಚಾಗಿ. ಹಾಗಾಗಿ ಅವ್ರೇನ್ ಮಾಡ್ತಾ ಇದ್ರು, ಈ ತಂಗಡಿ ಹೂವು ಅಂತ ಬರುತ್ತೆ, ಈ ತಂಗಡಿ ಹೂವು, ಅರ್ಶಿನ ಕಲರ್ ಹೂವು ನಿಮಗೆ ತೋರಿಸ್ತೀನಿ, ಕರ್ಕೊಂಡೋಗಿ ತೋರಿಸ್ತೀನಿ. ಅದನ್ನ ಆ ಹೂವಲ್ಲಿ ಟೀ ಕಾಫಿ ಮಾಡ್ಕೊಳ್ತಾ ಇದ್ರು. ಕಾಫಿ ಪುಡಿ ಹಾಕಿದಿರ ತಂಗಡಿ ಹೂವಲ್ಲಿ ಮಾಡ್ಕೊಳ್ತಾ ಇದ್ರು. ಅದು ತುಂಬಾ ಆರೋಗ್ಯವಾಗಿರುವಂಥ ಪದಾರ್ಥ. ನಮ್ಮ ಈ ತೋಟದಲ್ಲಿ ಹೊರಗಡೆನೂ ಅಷ್ಟೇ, ನಮ್ಗೆ ರಸ್ತೆಯಲ್ಲಿ ಎಲ್ಲಾ ಕಡೆ ಆ ಹೂವು ಕಂಡು ಬರ್ ಕಂಡು ಬರ್ತಾ ಇದೆ. ಇಲ್ಲಿ ನೋಡಿ ಸ್ನೇಹಿತರೆ, ಇದೇ ತಂಗಡಿ ಸೊಪ್ಪು ಗಿಡ ಅಂತ ಹೇಳೋದು. ಈ ಹೂವ ತಂಗಡಿ, ಈ ಹೂವನ ತಂಗಡಿ ಹೂವ ಅಂತ ಹೇಳ್ತೀರಿ. ನೋಡ್ಕೊಳ್ಳಿ ಗಿಡ ಯಾವ ತರ ಕಾಣುತ್ತೆ ಅಂತ, ಯಾವ ತರ ಇರುತ್ತೆ ಅಂತ. ಇದು ನಮ್ಗೆ ರಸ್ತೆ ಸೈಡಲ್ಲೂ ಕಾಣುತ್ತೆ, ರೋಡ್ ಸೈಡಲ್ಲೂ ಕಾಣುತ್ತೆ, ತೋಟದಲ್ಲಿ, ಹೊಲ ಗದ್ದೆ, ಬಿಲ್ಡಿಂಗ್ಗಳ ಪಕ್ಕ, ಸಿಟಿ ಬೆಂಗಳೂರಲ್ಲೂ ಕಾಣುತ್ತೆ, ಎಲ್ಲಾ ಕಡೆನೂ ಇದೆ ಈ ಗಿಡ. ನೋಡಿ ಈ ತರ ಇರುತ್ತೆ ಇದ್ರ ಹೂವ. ಇದರಲ್ಲಿ ಈ ತರ ಕಾಯಿಗಳು ಬರುತ್ತೆ. ನೋಡಿ ಸಂಪೂರ್ಣವಾಗಿ ನೋಡ್ಕೊಳ್ಳಿ ಯಾವ ತರ ಇರುತ್ತೆ ಗಿಡ. ಇದು ನಮ್ಮ ಹಳಬರಿಗೆ ಗೊತ್ತಿರುತ್ತೆ, ತುಂಬಾ ಜನ ಹಳಬರಿಗೆ ಗೊತ್ತಿರುತ್ತೆ ಈ ಸೊಪ್ಪಿನ, ಈ ತಂಗಡಿ ಹೂವದ ವಿಶೇಷತೆ ಬಗ್ಗೆ. ಈಗ ನಾವು ಈ ತಂಗಡಿ ಹೂವನ ಬಿಡಿಸ್ಕೊಳ್ಬೇಕು. ಈ ಹೂವನ, ಈ ಎಲ್ಲ ಹೂವನು ಬಿಡಿಸ್ಕೊಳ್ಬೇಕು. ಇದನ್ನ ನೋಡಿ, ಈ ಹೂವಗಳನ್ನ ಬಿಡಿಸ್ಕೊಳ್ಬೇಕು. ಇದು ಬಿಡಿಸ್ಕೊಂಡ ನಂತರ ನಾನು ನಿಮಗೆ ಮುಂದಿನ ಅದು ತೋರಿಸ್ತೀನಿ ಹೇಗೆ ಮಾಡೋದು ಇದು ಅಂತ ಹೇಳಿ. ನೋಡಿ, ಈ ಹೂವನ್ನ ಬಿಡಿಸ್ಕೊಳ್ಬೇಕು. ಇಲ್ಲಿ ನೋಡಿ, ರಸ್ತೆಯಲ್ಲಿ, ಈ ರಸ್ತೆಯ ಸಂಪ್ ಈ ಸಂಪೂರ್ಣ ರಸ್ತೆಯಲ್ಲಿ ಎಲ್ಲ ಕಡೆ ಈ ಗಿಡ ಇದೆ ನೋಡಿ. ಇದು ತುಂಬಾ ಉಪಯೋಗ ಅಂತ ಆಗಿರುವಂತ ಹೂವ, ಉಪಯೋಗ ಆಗುವಂತ ಹೂವ. ಸೊ ಇದು ಗಿಡ ನಿಮಗೆ ಕಂಡಲ್ಲಿ, ವಿಡಿಯೋ ನೀವು ನೋಡಿರೋದ್ರಲ್ಲಿ ದಯವಿಟ್ಟು ಇದನ್ನ ಉಪಯೋಗಿಸ್ಕೊಳ್ಳಿ, ಇದನ್ನ ಪ್ರಯೋಗ ಮಾಡಿ, ಆಮೇಲೆ ನೀವೇ ಹೇಳ್ತೀರಾ ಇದರ ರಿಸಲ್ಟ್ನ.
ಎಷ್ಟು ಮಟ್ಟಿಗೆ ಒಳ್ಳೆಯದು ಅಂದರೆ ಸ್ನೇಹಿತರೆ, ನಮಗೆ ಅಕಸ್ಮಾತಾಗಿ ಪಿತ್ತ ಆಗಿದರೆ ಆ ಪಿತ್ತ ಇಂದ ನಮಗೆ ನಿವಾರಣೆ ಸಿಗುತ್ತೆ. ಆಮೇಲೆ ಹಂಗೆ ಇದು ನಮ್ಮ ಬ್ಲಡ್ ಪ್ಯೂರಿಫೈ ಮಾಡುತ್ತೆ. ಮತ್ತು ಇನ್ನೊಂದು, ಇದು ನಾವು ಏನು ಇದು ತುಂಬ, ಯಾಕಂದರೆ ಇದು ಆರ್ಗ್ಯಾನಿಕ್ಕು, ಇದು ಹಂಡ್ರೆಡ್ ಪರ್ಸೆಂಟ್ ಆರ್ಗ್ಯಾನಿಕ್ಕು. ಇದನ್ನು ಯಾರೂ ಏನು ಬೆಳೆಸೋದಿಲ್ಲ, ಇದು ಕಾಡಾಗಿ ವೈಲ್ಡಾಗಿ ಬೆಳೆಯುವಂಥ ಪದಾರ್ಥ ಈ ಹೂವು. ಸೊ ಇದನ್ನು ನಾವು ಕಿತ್ಕೊಂಡು ಕನ್ಸ್ಯೂಮ್ ಮಾಡಬೇಕಾದ್ರೆ, ಇದನ್ನು ನಾವು ಕಿತ್ಕೊಂಡಾಗ ನಮ್ಗೆ ಗೊತ್ತು ನಾವು ಏನು ಕಿತ್ಕೊಳ್ತಾ ಇದ್ದೀರಿ, ಇದು ಹೇಗೆ ಬೆಳೆಯುತ್ತೆ. ಇದ್ರ ಜೊತೆಗೆ ಆದಷ್ಟು ನೀವು ಬೆಲ್ಲ ಉಪಯೋಗಿಸ್ಕೊಳ್ಳಿ, ಸಕ್ಕರೆ ಉಪಯೋಗಿಸ್ಕೊಂಡ್ಬೇಡಿ, ಬೆಲ್ಲ ಉಪಯೋಗಿಸ್ಕೊಳ್ಳಿ. ನಾನು ರೆಕಮೆಂಡ್ ಮಾಡೋದೇ ಬೆಲ್ಲನ. ಬೆಲ್ಲ ಉಪಯೋಗಿಸ್ಕೊಳ್ಳಿ. ಬೆಲ್ಲನೂ ಆರ್ಗ್ಯಾನಿಕ್ ಬೆಲ್ಲ ಸಿಕ್ಕರೆ ನಿಮಗೆ ತುಂಬ ಒಳ್ಳೆಯದು. ಇಲ್ಲಾಂದರೆ ನಮ್ಗೆ ಅಂಗಡಿಯಲ್ಲಿ ಬೇರೆ ಬೆಲ್ಲ ಸಿಕ್ಕೋದನ್ನು ಅದನ್ನೇ ಉಪಯೋಗಿಸ್ಕೊಳ್ಬೋದು ನಾವು. ಬೆಲ್ಲ ಉಪಯೋಗಿಸ್ಕೊಳ್ಳಿ. ನೀರು, ಹಾಲು ಇಷ್ಟು ಬೇಕಾಗಿದೆ ನಮಗೆ. ಹಾಲು ಬೇಡದೇ ಇರೋ ಕಾರಣದ ಬೇಡದೇ ಇರೋ ಪ ಪರಿಸ್ಥಿತಿಯಲ್ಲಿ ನಾವು ಡಿಕಾಕ್ಷನ್ ಮಾತ್ರ ಮಾಡ್ಕೊಳ್ಬೋದು. ಡಿಕಾಕ್ಷನ್ಗೆ ಬೇಕಾಗಿರೋದು ಈ ಹೂವು, ತಂಗಡಿ ಹೂವು, ಬೆಲ್ಲ, ನೀರು ಅಷ್ಟೇ ಅಷ್ಟೇ ಬೇಕಾಗಿರೋದು. ನಮ್ಗೆ ಗೊತ್ತು ಇವಾಗ ನಾವು ನಾವು ಇದು ಕಾಫಿ ಮಾಡ್ಕೊಳ್ಬೇಕಾದ್ರೆ ನಾವು ಏನು ಹಾಕ್ತಾ ಇದ್ದೀರಿ, ನಮ್ಗೆ ಎಲ್ಲಿಂದ ಬಂತು, ಇದು ಹೇಗಾಗಿದೆ ಅನ್ನೋ ಸಂಪೂರ್ಣ ಜ್ಞಾನ ನಮಗಿರುತ್ತೆ. ಬೆಲ್ಲ ಹೇಗಾಗುತ್ತೆ ಗೊತ್ತು. ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ ತುಂಬ ಒಳ್ಳೇದು ಬೆಲ್ಲ, ಯಾಕಂದರೆ ಅದರಲ್ಲಿ ಯಾವುದೇ ಕೆಮಿಕಲ್ಸ್ ಯೂಸ್ ಆಗೋದಿಲ್ಲ. ಆದಷ್ಟು ಅದರಲ್ಲಿ ಯಾವುದೇ ಕೆಮಿಕಲ್ಸ್ ಯೂಸ್ ಆಗೋದಿಲ್ಲ, ನೈಂಟಿ ಪರ್ಸೆಂಟ್ ಅಷ್ಟು ಯೂಸ್ ಆಗೋದಿಲ್ಲ. ಆಮೇಲೆ ಈ ತಂಗಡಿ ಹೂವು, ಇದರಲ್ಲಂತೂ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ಕೆಮಿಕಲ್ ಯೂಸ್ ಆಗೋಲ್ಲ. ಹಾಲು ಹಾಲು ಒಳ್ಳೆ ಹಾಲು ತಗೊಳ್ಳಿ. ಇದು ನೀವು ಇದು ಅಟ್ಲೀಸ್ಟು ಆರು ತಿಂಗಳಿಗೆ ಒಂದು ಸರಿ ಆದರೂ ಇದನ್ನು ಉಪಯೋಗಿಸ್ಕೊಳ್ಳಿ, ಇದನ್ನು ಮಾಡ್ಕೊಳ್ಳಿ. ತುಂಬ ಹೆಲ್ತ್ ಬೆನಿಫಿಟ್ಸ್ ಆಗಿರುತ್ತೆ ಇದರಲ್ಲಿ. ಬನ್ನಿ ಮಾಡಿ ತೋರಿಸೋಣ ಯಾವ ಥರ ಮಾಡ್ತಾಯಿದ್ದೀರಿ ಅಂತ. ನೋಡಿ ಸ್ನೇಹಿತರೆ, ಹೂವನ್ನೆಲ್ಲ ಬಿಡಿಸ್ಕೊಂಡಿದ್ದೀನಿ ನಾನು. ಫೈನಲ್ ಆಗಿ ಹೂವನ್ನು ಬಿಡಿಸ್ಕೊಂಡಿದ್ದೀನಿ. ಈಗ ಇದು ನಾವು ಇದು ಕಾಫಿ ಮಾಡ್ತೀರಲ್ಲ, ನೀವು ಫಿಲ್ಟರ್ ಮಾಡಿಬಿಟ್ಟು ಅಂದರೆ ಸೋದಿಸ್ಬಿಟ್ಟು ಕುಡಿಬೋದು. ಸೋದಿಸಿರೋ ಈ ಹೂವು ತಿಂದ್ರೂ ತುಂಬ ಚೆನ್ನಾಗಿರುತ್ತೆ. ಈ ಹೂವನ್ನು ಕಾಫಿ ಮಾಡಿದ್ಮೇಲೆ ಈ ಹೂವನ್ನು ಬಿಸಾಕಕ್ಕೆ ಹೋಗಬೇಡಿ, ಇದರಲ್ಲಿ ಇನ್ನೂ ಬೆ ಹೆಲ್ತ್ ಬೆನಿಫಿಟ್ಸ್ ಇರುತ್ತೆ. ಇದನ್ನು ನಾವು ಸೇವನೆ ಮಾಡ್ಬೋದು. ನೋಡಿ, ಹೂವು ಈ ಥರ ಬಿಡಿಸ್ಕೊಳ್ಳಿ ನೀವು. ಹೂವು ಹೂವು ಮಾತ್ರ ಈ ಥರ ಬಿಡಿಸ್ಕೊಂಡು ಬನ್ನಿ. ಈಗ ಹೋಗಿ ನಮ್ಮ ರುಚಿ ರುಚಿಯಾದ ಆರೋಗ್ಯವಾದ ಕಾಫಿ ಮಾಡೋಣ ಬನ್ನಿ. ನೋಡಿ ಸ್ನೇಹಿತರೆ, ನಾವು ಯಾವ ಥರ ಕಾಫಿ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಪಾತ್ರೆ ಇಟ್ಕೊಳ್ಳಿ, ಮತ್ತು ನೀರು ಹಾಕ್ಕೊಳ್ಳಿ. ನಿಮ್ಗೆ ಬೇಕಾಗಿರೋಷ್ಟು ನೀರು, ಎಷ್ಟು ಜನ ಇದ್ದೀರಾ ಅದ್ರ ಪ್ರಕಾರ ನೀರು ಹಾಕ್ಕೊಳ್ಳಿ. ಮತ್ತು ಇದು ನಮ್ಮದು ಆರ್ಗ್ಯಾನಿಕ್ ಬೆಲ್ಲ ಇದೆ, ಒಂದು ತುಂಡು ಒಂದು ಉಂಡೆ ಬೆಲ್ಲ ಹಾಕ್ಕೊಳ್ಳಿ ನೀರಲ್ಲಿ. ಇದು ಬೆಲ್ಲ ಕರಗೋವರೆಗೂ ನೀವು ಬಿಸಿ ಮಾಡ್ಕೊಳ್ಳಿ ನೀರನ್ನ. ನೋಡಿ, ಈ ಥರ ಚೆನ್ನಾಗಿ ಬಾಯ್ಲ್ ಆಗಲಿ ನೀರು. ಈಗ ನೋಡಿ, ಅದು ಸಂಪೂರ್ಣವಾಗಿ ಮೆಲ್ಟ್ ಆಗಿದೆ. ಬೆಲ್ಲ ಏನು ಹಾಕಿರೋ ಮೆಲ್ಟ್ ಆಗಿದೆ. ಈಗ ಹೂವು ಹಾಕ್ಕೊಳ್ಳಿ, ಈ ತಂಗಡಿ ಹೂವನ್ನು ಹಾಕ್ಕೊಳ್ಳಿ, ತಂಗಡಿ ಹೂವನ್ನು ಹಾಕ್ಕೊಳ್ಳಿ. ಇನ್ನೂ ಒಂದು ವಿಷಯ ಸ್ನೇಹಿತರೆ, ಈ ತಂಗಡಿ ಹೂವು ಇದೆಯಲ್ಲ, ಇದರಲ್ಲಿ ನಾವು ಗುಲ್ಕನ್ನು ಮಾಡ್ಕೊಳ್ಬೋದು. ಇದರಲ್ಲಿ ನಾವು ನಮಗೆ ಗುಲ್ಕನ್ ಹೂವು, ರೋಸ್ ಹೂವು ಸಿಗದೆ ಇದ್ದಾಗ ಈ ತಂಗಡಿ ಹೂವನ್ನ ಕಿತ್ಕೊಂಡು ಇದ್ರಲ್ಲಿ ಸಕ್ಕರೆ ಹಾಕಿ ಅದೇ ಪ್ರೋಸೆಸ್ ಮಾಡ್ಕೊಂಡು ಇದ್ರಲ್ಲಿ ಗುಲ್ಕನ್ನು ಮಾಡ್ಕೊಳ್ಬೋದು. ಅದು ತುಂಬ ಚೆನ್ನಾಗಿರುತ್ತೆ. ಅದು ನೆಕ್ಸ್ಟ್ ನಾವು ಮಾಡಿದಾಗ ನಾನು ಅದ್ರ ವಿಡಿಯೋ ಅಪ್ಡೇಟ್ ಮಾಡ್ತೀನಿ.
ನೋಡಿ, ಈಗ ನಾವು ಹೂವು ಹಾಕ್ಕೊಂಡಿದ್ದೀರಿ. ಈಗ ನಾವು ಬೈ ಚಾನ್ಸ್ ಆಗಿ ಏನಾದ್ರು ಡಿಕಾಕ್ಷನ್ ಆಗಿ ತಗೊಳಕ್ಕೆ ಇಷ್ಟಪಟ್ಟರೆ ಹಾಲಿಲ್ದಿರ ಈ ಥರ ಹೂವು ಹಾಕಿದ್ಮೇಲೆ ಒಂದು ಎರಡು ನಿಮಿಷ ಆಗಿದ ತಕ್ಷಣ ನಾವು ಇದನ್ನು ಸೋದಿಸ್ಕೊಂಡು ಡಿಕಾಕ್ಷನ್ ಥರನೂ ತೊಗೊಳ್ಬೋದು. ಮತ್ತು ಸೋದಿಸ್ದಿರ ಈ ಹೂವನ್ನು ಹಾಗೇನೂ ತಿನ್ಬೋದು. ಈ ಹೂವು ಹಾಗೇನೂ ತುಂಬ ಒಳ್ಳೆಯದು. ಈಗ ನಾವು ಹಾಲು ಹಾಕ್ಕೊಳ್ತಾ ಇದ್ದೀರಿ. ಈಗ ನಮಗೆ ಡಿಕಾಕ್ಷನ್ ಬೇಡ, ಹಾಗಾಗಿ ಹಾಲು ಹಾಕ್ಕೊಳ್ತಾ ಇದ್ದೀರಿ. ಸೊ ಇದು ನಾರ್ಮಲ್ ಕಾಫಿ ಥರ ಮಾಡ್ಕೊಳ್ತಾ ಇದ್ದೀರಿ ನಾವು. ಕಾಫಿ ಪೌಡ್ರ್ ಇಲ್ದಿರ, ಟೀ ಪೌಡ್ರ್ ಇಲ್ದಿರ ನಾವು ಕಾಫಿ ಥರ ಮಾಡ್ಕೊಳ್ತಾ ಇದ್ದೀರಿ. ಹಾಲು ಹಾಕಿದ ಮೇಲೆ ಹಂಗೆ ಸ್ವಲ್ಪ ಬಾಯ್ಲ್ ಆಗಲಿ, ಒಂದು ಕುದಿ ಬರಲಿ. ನಮಗೆ ಇದು ಬೇಯಬೇಕಾದ್ರೇ ಒಂದು ಒಳ್ಳೆ ಘಮಲ ಬರುತ್ತೆ, ಸ್ಮೆಲ್ ಬರುತ್ತೆ ಹೂವದ್ದು. ಒಂದು ಎರಡು ಮೂರು ನಿಮಿಷ, ಕನಿಷ್ಠ ಪಕ್ಷ ಒಂದು ನಾಲ್ಕು ನಿಮಿಷ ಅದು ಬಾಯ್ಲ್ ಆಗಲಿ. ಆಗಲೇ ಆ ಹೂವಲ್ಲಿರೋ ರಸ ಅದು ಬಿಟ್ಕೊಳುತ್ತೆ. ನೋಡಿ ಸ್ನೇಹಿತರೆ, ಐದು ನಿಮಿಷ ಆಗಿದೆ. ನಾವು ಐದು ನಿಮಿಷ ಬಾಯ್ಲ್ ಮಾಡಿದ್ದೀರಿ. ಈಗ ಇದು ಸಂಪೂರ್ಣವಾಗಿ ಆಗೋಗಿದೆ. ಈಗ ನಾವು ಸೋದಿಸ್ಕೊಳ್ಳೋಣ. ನೋಡಿ, ಈಗ ಆಫ್ ಮಾಡ್ಕೊಂಡ್ರಿ. ಈಗ ಸೋದಿಸ್ಕೊಳ್ಳೋಣ ಇದನ್ನು. ಈ ರೀತಿ ಸೋದಿಸ್ಕೊಂಡು, ಇದು ಇನ್ನೊಂದು, ಇದು ಆರೋಗ್ಯಕ್ಕೆ ತುಂಬ ತಂಪಿದು. ಇದು ನಾನು ಗುಲ್ಕನ್ನು ಹೇಗೆ ಹೇಳಿದೆ ನಿಮಗೆ, ನಿಮಗೆ ಗುಲ್ಕನ್ ತಿಂದರೆ ಯಾವ ಥರ ತಂಪಾಗುತ್ತೋ ಅದೇ ರೀತಿ ಇದು ತುಂಬ ತಂಪು. ಈ ಬೇಸಿಗೆ ಕಾಲದಲ್ಲಿ ಇದನ್ನು ಆದಷ್ಟು ಉಪಯೋಗಿಸ್ಕೊಂಡ್ರೆ ನಮಗೆ ಆರೋಗ್ಯ ತಂಪಾಗಿರುತ್ತೆ. ಈಗ ನಮ್ಮದು ರುಚಿಯಾದ ತಂಗಡಿ ಹೂವು ಕಾಫಿ ರೆಡಿಯಾಗಿದೆ, ಹೆಲ್ದಿಯಾಗಿರೋ ಕಾಫಿ. ನಾವು ಈ ಹೂವನ ಈ ಹೂವನೂ ಸೇವಿಸ್ಕೊಳ್ಬೋದು, ಇದನ್ನು ಇದನ್ನು ಸೇವನೆ ಮಾಡ್ಬೋದು. ಇದು ತುಂಬ ಒಳ್ಳೆಯದು. ಇಲ್ಲಿ ನೋಡಿ, ಈ ಹೂವು ಇದೆಯಲ್ಲ, ಇದು ತುಂಬ ಒಳ್ಳೆಯದು. ಇದು ಬಾಯ್ಲ್ ಆದಮೇಲೆ ಹಂಗೆ ತುಂಬ ಟೇಸ್ಟಿ ಇರುತ್ತೆ, ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ತುಂಬ ಆರೋಗ್ಯವಾಗಿರೋದು, ಮೈಗೆ ತುಂಬ ತಂಪು ಕೊಡೋದು ಈ ಥರ ಬೇಸಿಗೆಗಾಲದಲ್ಲಿ ತುಂಬ ಒಳ್ಳೆಯದು. ಬನ್ನಿ ಇವಾಗ ಕಾಫಿ ಕುಡಿಯೋಣ, ತುಂಬ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿದೆ ಸ್ನೇಹಿತರೆ, ನೀವು ಟ್ರೈ ಮಾಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ. ಆ ಸ್ಮೆಲ್ಲೇ, ತಂಗಡಿ ಸ್ಮೆಲ್ಲೇ ತುಂಬ ಚೆನ್ನಾಗಿದೆ, ತುಂಬ ಫ್ರೇಗ್ನೆನ್ಸ್ ಆಗಿದೆ. ಟ್ರೈ ಮಾಡಿ ಸ್ನೇಹಿತರೆ. ಹೇಗಿತ್ತು ನಮ್ಮ ಕಾಫಿ? ಕಮೆಂಟ್ ಮಾಡಿ ತಿಳಿಸಿ. ತುಂಬ ಆರೋಗ್ಯವಾಗಿರೋದು, ಟ್ರೈ ಮಾಡಿ, ಮರೀದಿರ ಟ್ರೈ ಮಾಡಿ. ತುಂಬ ಹೆಲ್ದಿ ಫುಡ್ ಇದು. ಈ ಥರ ವಿಷಯಗಳನ್ನ ನಾನು ಇನ್ನೂ ಹೆಚ್ಚಾಗಿ ನಿಮ್ಮವರೆಗೆ ತಲುಪಿಸಲು ನೀವು ಮಾಡಬೇಕಾಗಿರೋದೊಂದೇ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Have a great day.